ವೀರ್ಯ ವೃದ್ಧಿಸುವ ಆಹಾರಗಳ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ವೀರ್ಯ ಅಂತ ಹೇಳಿದ್ರೆ ಸಕಲ ಜೀವಕೋಶಗಳ ಶಕ್ತಿ ಅಂತ ಅರ್ಥ. ನಮ್ಮ ಹಿರಿಯರು ಆಶೀರ್ವಾದ ಮಾಡೋ ಸಂದರ್ಭದಲ್ಲಿ ವೀರ್ಯವಾನ್ ಅಂತ ಹೇಳಿ ಆಶೀರ್ವಾದ ಮಾಡ್ತಾ ಇದ್ರು. ಆ ವೀರ್ಯ ಅಂತ ಹೇಳಿದ್ರೆ ನಮ್ಮ ಜೀವಕೋಶಗಳ ಒಂದು ಪುನಶ್ಚೇತನಗೊಳಿಸುವ ಸಂಜೀವಿ. ನಾವು ನೂರು ವರ್ಷ ಆರೋಗ್ಯವಾಗಿ ಬದುಕಬೇಕಂದ್ರೆ ವೀರ್ಯ ಸಮತೋಲನವನ್ನು ಕಾಪಾಡ್ಕೊಳ್ಳೋದು ಬಹಳ ಮುಖ್ಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyasri channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟೆ. ಆತ್ಮೀಯರೇ, ತಮ್ಮೆಲ್ಲರಿಗೂ ನಮ್ಮ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ವೀರ್ಯ ವೃದ್ಧಿಸುವ ಆಹಾರಗಳ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಜನಸಾಮಾನ್ಯರಲ್ಲಿ ಬಹಳ ಮುಖ್ಯವಾಗಿ ವೀರ್ಯ ಅಂದ ತಕ್ಷಣ ಕೇವಲ ಒಂದೇ ಒಂದು ಉದ್ದೇಶಕ್ಕಾಗಿ ಅದರ ಒಂದು ವಿಚಾರಗಳನ್ನು ನಾವು ಮಾಡ್ತೇವೆ. ಸತಿಪತಿಗಳ ದೈಹಿಕ ವೈವಾಹಿಕ ಜೀವನದ ಸುಖಭೋಗದ ವಿಚಾರದಲ್ಲಿ ಮಾತ್ರ ಅದರ ಒಂದು ವಿಚಾರಗಳನ್ನು ನಾವು ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡ್ತೇವೆ. ಆದರೆ ಅದು ಶುದ್ಧ ಸುಳ್ಳು. ವೀರ್ಯ ಅಂತ ಹೇಳಿದ್ರೆ ವೀರತ್ವ ಅಂತ. ವೀರ್ಯ ಅಂತ ಹೇಳಿದ್ರೆ ಸಕಲ ಜೀವಕೋಶಗಳ ಶಕ್ತಿ ಅಂತ ಅರ್ಥ. ವೀರ್ಯ ಅಂತ ಹೇಳಿದ್ರೆ ಆಯಸ್ಸನ್ನ ವೃದ್ಧಿಸುವ ಒಂದು ರಸಾಯನ ಅಂತ ಹೇಳಿ ಅರ್ಥ. ಹಾಗಾಗಿನೇ ನಮ್ಮ ಹಿರಿಯರು ಆಶೀರ್ವಾದ ಮಾಡೋ ಸಂದರ್ಭದಲ್ಲಿ ವೀರ್ಯವಾನ್ ಅಂತ ಹೇಳಿ ಆಶೀರ್ವಾದ ಮಾಡ್ತಾ ಇದ್ರು. ನೀನು ವೀರ್ಯವಾನನಾಗು ಅಂತ ಹೇಳಿ. ಶೌರ್ಯ, ಧೈರ್ಯ, ಶಕ್ತಿ ಹಾಗೂ ಜ್ಞಾನ, ಆಯಸ್ಸು, ಆರೋಗ್ಯ ಇವೆಲ್ಲವೂ ಕೂಡ ವೀರ್ಯ ಶಕ್ತಿಯಲ್ಲೇ ಅಡಗಿದೆ. ನಮ್ಮ ಆಯುರ್ವೇದದಲ್ಲಿ ರಸವೀರ್ಯ ವಿಪಾಕ ಅಂತ ವಿಚಾರಗಳನ್ನ ನಾವು ಕಾಣ್ತೇವೆ. ಹಾಗೆ ಆ ವೀರ್ಯ ಅಂತ ಹೇಳಿದ್ರೆ ನಮ್ಮ ಜೀವಕೋಶಗಳ ಒಂದು ಪುನಶ್ಚೇತನಗೊಳಿಸುವ ಸಂಜೀವಿ. ಆ ಒಂದು ವೀರ್ಯದ ಶಕ್ತಿ ನಮ್ಮ ಶರೀರದಲ್ಲಿ ಸಪ್ತ ಧಾತುಗಳಲ್ಲಿ ಕೆಲಸ ಮಾಡುತ್ತೆ. ಅದಕ್ಕಾಗಿ ಅಂತಹ ವೀರ್ಯ ವರ್ಧಕವಾಗಿರ್ತಕ್ಕಂಥ ಆಹಾರಗಳು ಯಾವುದು ಅನ್ನೋ ವಿಚಾರಗಳನ್ನ ತಿಳ್ಕೊಳ್ಳೋಣ. ಆತ್ಮೀಯರೇ, ಹಣ್ಣು ಮತ್ತು ಸೊಪ್ಪು ತರಕಾರಿಗಳು ಹಾಗೆಯೇ ಈ ಡ್ರೈ ಫ್ರೂಟ್ಸ್ಗಳು, ಇವುಗಳು ಅತ್ಯುತ್ತಮವಾಗಿರ್ತಕ್ಕಂಥ ವೀರ್ಯವರ್ಧಕಗಳು. ಯಾವ ಹಣ್ಣು, ಯಾವ ಸೊಪ್ಪು, ಯಾವ ತರಕಾರಿ ಅನ್ನೋ ವಿಚಾರಗಳನ್ನ ನಾವು ಕೇಳಿದ್ರೆ ಎಲ್ಲ ಬಗೆಯ ಸೊಪ್ಪು, ತರಕಾರಿ, ಹಣ್ಣುಗಳು ಅದರಲ್ಲಿ ಯಥೇಚ್ಛವಾಗಿ ನಾವು ಕಾಣತಕ್ಕಂಥ ಕೆಲವೊಂದಿಷ್ಟು ಹೆಸರಿಸೋದಾದರೆ ಹಣ್ಣುಗಳಲ್ಲಿ ಈ ಬಾಳೆಹಣ್ಣು, ಪಪ್ಪಾಯ, ದಾಳಿಂಬೆ, ಆಮೇಲೆ ಸಪೋಟ, ಸೀತಾಫಲ, ರಾಮಫಲ ಹಾಗೂ ಲೀಚಿ ಹಣ್ಣಂತ ಬರ್ತದೆ, ಡ್ರ್ಯಾಗನ್ ಫ್ರೂಟ್ ಅಂತ ಬರ್ತದೆ, ಮೋಸಂಬಿ, ಆಮೇಲೆ ಪೈನಾಪಲ್ಲು, ದ್ರಾಕ್ಷಿ ಬಹಳ ಒಳ್ಳೆಯ ಒಂದು ರಸಾಯನಿಯಾಗಿ ಕೆಲಸ ಮಾಡುತ್ತೆ. ಹಾಗೂ ಈ ಕಲ್ಲಂಗಡಿ, ಕರ್ಬೂಜ ಇಂಥ ಇವೆಲ್ಲ ಹಣ್ಣುಗಳು ಉತ್ತಮ ವೀರ್ಯವರ್ಧಕ ಅಂಶಗಳನ್ನೇ ಹೊಂದಿದ್ದಾವೆ. ಸೊಪ್ಪುಗಳಲ್ಲಿ ಬಹಳ ಉತ್ತಮವಾಗಿರ್ತಕ್ಕಂಥದ್ದು ನುಗ್ಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಅಣ್ಣೆ ಸೊಪ್ಪು, ಬಸಳೆ ಸೊಪ್ಪು, ದಂಟಿನ ಸೊಪ್ಪು, ಕಾಸಿ ಸೊಪ್ಪು ಅಂತ ಕರೀತಾರೆ. ಹೀಗೆ ಇವೆಲ್ಲವು ಚಿಲಕರವೆ ಸೊಪ್ಪು, ಅದನ್ನು ಚಿಲ್ ಕಿರಕ್ ಸಾಲೆ ಅಂತ ಕರೀತಾರೆ. ಇವೆಲ್ಲ ಸೊಪ್ಪುಗಳು ವೀರ್ಯವರ್ಧಕವೇ. ಹಾಗೆ ತರಕಾರಿಗಳಲ್ಲಿ ಬೂದು ಕುಂಬಳಕಾಯಿ, ಸೋರೆಕಾಯಿ, ಸೌತೆಕಾಯಿ, ಟೊಮಾಟೊ, ಆಮೇಲೆ ತರಕಾರಿಗಳಲ್ಲಿ ತರಕಾರಿ ಗುಂಪುಗಳಲ್ಲೇ ಬರ್ತದೆ ಬೆಟ್ಟದ ನೆಲ್ಲಿಕಾಯಿ. ಹಾಗೂ ಬೆಟ್ಟದ ನೆಲ್ಲಿಕಾಯಿ ಅಂತೂ ಅದ್ಭುತವಾಗಿರ್ತಕ್ಕಂಥ ಸಂಜೀವಿನಿ, ಅದನ್ನು ಬಳಸ್ಕೊಂಡು ಒಂದು ಮನೆ ಮದ್ದನ್ನು ಹೇಳ್ತೇನೆ. ಆಮೇಲೆ ಹೀರೆಕಾಯಿ, ಪಡವಲಕಾಯಿ, ಕುಂಬಳಕಾಯಿ, ಇವೆಲ್ಲವೂ ಕೂಡ ಎಲ್ಲ ತರಕಾರಿಗಳು ಕೂಡ ಉತ್ತಮವಾಗಿರ್ತಕ್ಕಂಥ ವೀರ್ಯವರ್ಧಕಗಳು. ಇವೆಲ್ಲವುಗಳನ್ನು ಕೂಡ ನಾವು ಸೀಸನಿಗೆ ಅನುಗುಣವಾಗಿ ನಿಯಮಿತವಾಗಿ ಸೇವನೆ ಮಾಡೋದನ್ನು ಕಲಿಬೇಕು. ಹಾಗೆಯೇ ಡ್ರೈ ಫ್ರೂಟ್ಸ್ಗಳಲ್ಲಿ ಈ ಖರ್ಜೂರ, ಬಾದಾಮಿ, ಅಕ್ರೋಟು, ವಾಲ್ನಟ್ಟು, ಆಮೇಲೆ ಅಕ್ರೋಟ್ ಅಂದರೆ ವಾಲ್ನಟ್ಟು, ಆಮೇಲೆ ಈ ಅಂಜೀರ, ಹೀಗೆ ಇವೆಲ್ಲವುಗಳು ಕೂಡ ವೀರ್ಯವರ್ಧಕ. ಇವುಗಳನ್ನು ಹೇಗೆ ಸೇವನೆ ಮಾಡಬೇಕಂದ್ರೆ ನೆನೆಸಿ ಸೇವನೆ ಮಾಡಬೇಕು. ಡ್ರೈ ಫ್ರೂಟ್ಸ್ಗಳನ್ನ ನೆನೆಸಿ ಸೇವನೆ ಮಾಡೋದು. ಹುರುಳಿಕಾಳು, ಹೆಸರು ಕಾಳು, ಉದ್ದಿನ ಕಾಳು ಅದ್ಭುತವಾಗಿರ್ತಕ್ಕಂಥ ವೀರ್ಯವರ್ಧಕ ಈ ಮೂರು ಧಾನ್ಯಗಳು. ಇವುಗಳನ್ನ ಮೊಳಕೆ ಬರೆಸಿ ನಾವು ಸೇವನೆ ಮಾಡೋದು ಬಹಳ ಮುಖ್ಯ. ಕಡಲೆ ಕೂಡ ಉತ್ತಮವಾಗಿರ್ತಕ್ಕಂಥದ್ದು. ಆದರೆ ಈ ಮೂರು ಶ್ರೇಷ್ಠವಾಗಿರ್ತಕ್ಕಂಥ ಅಂಶಗಳನ್ನು, ಅತಿ ಹೆಚ್ಚು ವೀರ್ಯವರ್ಧಕವನ್ನ ಅಂಶಗಳನ್ನ ಹೊಂದಿದ್ದಾವೆ. ಶೇಂಗಾ ಬೀಜನೂ ಕೂಡ ಇವುಗಳನ್ನ ನೆನೆಸಿ ಸೇವನೆ ಮಾಡೋದ್ರಿಂದ, ಅದರ ಜೊತೆಗೆ ಬೆಲ್ಲವನ್ನು ಹಾಗೂ ಸ್ವಲ್ಪ ಪ್ರಮಾಣದ ತುಪ್ಪವನ್ನು ಹಾಕಿ ಸೇವನೆ ಮಾಡೋದ್ರಿಂದ ಅತಿ ಒಂದು ವೇಗವಾಗಿ ಶರೀರದಲ್ಲಿ ವೀರ್ಯದ ವಿಕಾಸ ಮತ್ತು ಬಲವರ್ಧನೆ ಆಗ್ತದೆ.
ಹಾಗೆಯೇ ಇವುಗಳನ್ನು ನಿಯಮಿತವಾಗಿ ಸೇವನೆ ಮಾಡೋದು ಬಹಳ ಮುಖ್ಯ. ಒಳ್ಳೆ ಶಕ್ತಿ ಇದಾವೆ ಅಂತ ಹೇಳಿ ಅತಿಯಾಗಿ ಸೇವನೆ ಮಾಡಿದ್ರೆ ಅತಿ ಅಮೃತವೂ ಕೂಡ ವಿಷ ಆಗುತ್ತೆ. ನಮ್ಮ ಶರೀರ ಪ್ರಕೃತಿಗೆ ಅನುಗುಣವಾಗಿ, ನಮ್ಮ ಜೀರ್ಣಶಕ್ತಿಗೆ ಅನುಗುಣವಾಗಿ ಸೇವನೆ ಮಾಡೋದು. ಅದರ ಜೊತೆಗೆ ಆತ್ಮೀಯರೇ, ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ, ಈ ಪಂಚಾಮೃತಗಳಂತೇನಿದಾವಲ್ಲ, ಇವು ನಮ್ಮ ಜೀವನಕ್ಕೆ, ವೀರ್ಯವರ್ಧನೆಗೆ ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನು ಕೊಡ್ತವೆ. ಆದರೆ ನಾಟಿ ಹಸುವಿನಿಂದ ಮಾಡಿರ್ತಕ್ಕಂಥ, ತಯಾರಿಸಿರ್ತಕ್ಕಂಥ ಹೈನುಗಾರಿಕೆ ಪದಾರ್ಥಗಳು ಬಹಳ ಮುಖ್ಯ. ನಾವು ಜರ್ಸಿ ಹಸುವಿನ ಉಪಯೋಗವನ್ನು ಮಾಡೋದು ಬಹಳ ಅಷ್ಟೊಂದು ಉಪಯೋಗಕಾರಿ ಅಲ್ಲ. ಎಮ್ಮೆ ಮತ್ತು ಕುರಿ ಅದು ಸೆಕೆಂಡ್ ಆಪ್ಷನ್. ಫಸ್ಟ್ ಆಪ್ಷನ್ ನಾಟಿ ಹಸುವಿನ ಒಂದು ಪ್ರಯೋಗ, ನಾಟಿ ಹಸುವಿನ ಹೈನು ಹೈನುಗಾರಿಕೆಯ ಒಂದು ಪ್ರಯೋಗ ಮಾಡೋದು ಬಹಳ ಅತ್ಯಂತ ಉಪಯೋಗಕಾರಿಯಾಗಿರುತ್ತೆ ಅಂತಕ್ಕಂಥ ವಿಚಾರವನ್ನು ತಿಳಿಸ್ಲಿಕ್ಕೆ ನಾವು ಇಚ್ಛೆ ಪಡ್ತೇವೆ. ಹಾಗೇನೆ ಆತ್ಮೀಯರೇ, ವೀರ್ಯವರ್ಧಕವಾಗಿ ಕೆಲವೊಂದಿಷ್ಟು ಮನೆಮದ್ದುಗಳನ್ನು ಹೇಳ್ತೇನೆ. ಅದೇನು ಅಂದರೆ, ಈ ನಸುಗುನ್ನಿ ಅಂತ ಬರ್ತದೆ. ನಸುಗುನ್ನಿ ಅದರ ಚೂರ್ಣ ಸಿಗ್ತದೆ, ಕಪಿಕಚ್ಚು ಅಂತ ಹೇಳ್ತಾರೆ, ಅದರ ಚೂರ್ಣ. ಹಾಗೂ ಮತ್ತೇನು ಅಂತ ಹೇಳಿದ್ರೆ, ಈ ಅತಿಬಲ ಅಂತ ಸಿಗುತ್ತೆ, ಅತಿಬಲದ ಬೀಜಗಳು ಬರ್ತವೆ, ಅದರ ಬೀಜದ ಚೂರ್ಣ. ಆಮೇಲೆ ನೆಲಗುಂಬಳ ಅಂತ ಬರ್ತದೆ, ನೆಲಗುಂಬಳ ಅದನ್ನ ಆ ಹಾಲಲ್ಲಿ ಅದನ್ನ ಚೆನ್ನಾಗಿ ಭಾವನೆ ಕೊಟ್ಟು ಅದನ್ನ ಒಣಗಿಸಿ ಅದರ ಚೂರ್ಣ ಇರ್ತದೆ, ನೆಲಗುಂಬಳ ಚೂರ್ಣ, ಅದರ ಚೂರ್ಣ. ಆಮೇಲೆ ಅಶ್ವಗಂಧದ ಚೂರ್ಣ, ಶತಾವರಿ ಬೇರಿನ ಚೂರ್ಣ, ಇವೆಲ್ಲ ಚೂರ್ಣಗಳನ್ನು ಸಮ ಪ್ರಮಾಣದಲ್ಲಿ ಸೇರಿಸಿ ಅದನ್ನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅರ್ಧ ಚಮಚ ಜೇನು, ಒಂದು ಚಮಚ ತುಪ್ಪದೊಂದಿಗೆ ಸೇರಿಸಿ ಸೇವನೆ ಮಾಡೋದ್ರಿಂದ ಅದ್ಭುತವಾಗಿರ್ತಕ್ಕಂಥ ರಸಾಯನಿಯಾಗಿ ವೀರ್ಯವರ್ಧನೆಯನ್ನು ಮಾಡುತ್ತೆ. ಮತ್ತೊಂದು ಒಂದು ರಸಾಯನ ಚೂರ್ಣವನ್ನು ನೀವು ಮನೆಯಲ್ಲೇ ತಯಾರಿಸ್ಕೋಬಹುದು. ಗೋಕ್ಷೂರ, ಅಮೃತ ಬಳ್ಳಿ, ಗೋಕ್ಷೂರ, ಅಮೃತ ಬಳ್ಳಿ, ಬೆಟ್ಟದ ನೆಲ್ಲಿಕಾಯಿ ಪುಡಿ, ಈ ಮೂರನ್ನು ಸಮ ಪ್ರಮಾಣದಲ್ಲಿ ಪೌಡರ್ ಮಾಡಿ ಅದನ್ನು ಸೇರಿಸಿಟ್ಕೊಳ್ಬೇಕು. ಆ ಪೌಡರ್ನ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಒಂದು ಚಮಚ ಜೇನು, ಅರ್ಧ ಚಮಚ ತುಪ್ಪದ ಒಂದು ಮಿಶ್ರಣದೊಂದಿಗೆ ಚೆನ್ನಾಗಿ ಕಲಸಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ತೀವ್ರವಾಗಿ ನಮ್ಮ ಶರೀರದಲ್ಲಿ ಈ ವೀರ್ಯ ಹಾನಿಯಿಂದಾಗಿರ್ತಕ್ಕಂಥ ಸಮಸ್ಯೆಗಳನ್ನು ನಾವು ದೂರ ಮಾಡಿಕೊಂಡು ಆ ಒಂದು ಧಾತು ಕ್ಷಯಗಳನ್ನು ನಾವು ಸಂಪೂರ್ಣವಾಗಿ ಅತಿ ಬೇಗ ಸರಿಪಡಿಸ್ಕೊಳ್ತಕ್ಕಂಥ ಸಂಜೀವಿನಿಯಾಗಿ ಇದು ಕೆಲಸ ಮಾಡುತ್ತೆ. ಇದು ಅದ್ಭುತವಾಗಿರ್ತಕ್ಕಂಥ ವೀರ್ಯವರ್ಧಕ ಮನೆಮದ್ದುಗಳು.
ಆಹಾರ ಪದ್ಧತಿಯನ್ನ ನಾವು ಸರಿಯಾಗಿ ಇಟ್ಕೊಳ್ಬೇಕು. Fast food, junk food, bakery ಪದಾರ್ಥಗಳನ್ನ ಬಿಡಬೇಕು. ಬೀಡಿ, ಸಿಗರೇಟು, ಸರಾಯಿ, ಗುಟ್ಕಾ, ತಂಬಾಕು ಇಂಥ ದುಶ್ಚಟಗಳನ್ನು ಬಿಟ್ಟು ಹಾಗೂ ಯೋಗ ಪ್ರಾಣಾಯಾಮದ ಒಂದು ಅಭ್ಯಾಸವನ್ನು ಮಾಡ್ತಾ ಇಂಥ ಮನೆಮದ್ದುಗಳನ್ನು, ಆಹಾರ ಪದ್ಧತಿಯನ್ನು ಸರಿಯಾಗಿ ರೂಢಿಸ್ಕೊಂಡ್ರೆ ನಾವು ವೀರ್ಯ ಕ್ಷಯವಾಗದ ರೀತಿಯಲ್ಲಿ ಆರೋಗ್ಯಪೂರ್ಣವಾಗಿ ಬದುಕ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಆತ್ಮೀಯರೇ, ವೀರ್ಯ ಅಂದ್ರೆ ಹೃದಯದ ಬಲ. ಹೃದಯ ಚೆನ್ನಾಗಿ ಕೆಲಸ ಮಾಡಬೇಕು, ಕಿಡ್ನಿ ಚೆನ್ನಾಗಿ ಕೆಲಸ ಮಾಡಬೇಕು, ಮೆದುಳು ಚೆನ್ನಾಗಿ ಕೆಲಸ ಮಾಡಬೇಕು, ಶ್ವಾಸಕೋಶ ಚೆನ್ನಾಗಿ ಕೆಲಸ ಮಾಡ್ಬೇಕಂತ ಇವೆಲ್ಲ ವೈಟಲ್ ಆರ್ಗನ್ಸ್ಗಳಂತ ಕರೀತಾರೆ. ಇವೆಲ್ಲ ಚೆನ್ನಾಗಿ ಕೆಲಸ ಮಾಡಬೇಕು, ಆಯಸ್ ವೃದ್ಧಿ ಆಗಬೇಕು, ನಮ್ಮ ಇಮ್ಯುನಿಟಿ ಚೆನ್ನಾಗಿ ಕೆಲಸ ಮಾಡಬೇಕು, ಶರೀರಕ್ಕೆ ಯಾವುದೇ ವಾತ ಪಿತ್ತ ಕಫ ವಿಕಾರಗಳಿಂದ ಯಾವುದೇ ಸಮಸ್ಯೆಗಳು ಬರಬಾರ್ದು. ನಾವು ನೂರು ವರ್ಷ ಆರೋಗ್ಯವಾಗಿ ಬದುಕಬೇಕಂದ್ರೆ ವೀರ್ಯ ಸಮತೋಲನವನ್ನು ಕಾಪಾಡ್ಕೊಳ್ಳೋದು ಬಹಳ ಮುಖ್ಯ. ಅದಕ್ಕಾಗಿ ಇಂಥ ಆಹಾರ ಪದ್ಧತಿಯನ್ನು ರೂಢಿಸ್ಕೊಳ್ಳಿ. ಈ ಒಂದು ಆಹಾರ ಪದ್ಧತಿಯಿಂದ ನೀವು ನೆಮ್ಮದಿಯಿಂದ ನೂರಾರು ವರ್ಷ ಆರೋಗ್ಯವಾಗಿ ವೀರ್ಯವಾನರಾಗಿ ಬದುಕ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿಯನ್ನ ಶೇರ್ ಮಾಡಿ, ಜೊತೆಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಆಶ್ರಮದಲ್ಲಿ ಐದು ದಿನದ ಆರೋಗ್ಯ ಶಿಬಿರ ಇದೆ, ನಾವೇ ನಡೆಸ್ಕೊಡ್ತೇವೆ ಖುದ್ದಾಗಿ. ಆಸಕ್ತಿ ಇರೋರು ಆ ಶಿಬಿರಕ್ಕೆ ಭಾಗವಹಿಸಿ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.